Hi, hello, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಇತ್ತೀಚೆಗಷ್ಟೇ arasayyanapremaprasanga ಸಿನಿಮಾದ ಟ್ರೇಲರ್ ರಿಲೀಸ್ ಆಗಿ ಬಿದ್ದು ಬಿದ್ದು ನಗಡೋಣ ಅಂತ ಅನ್ಸ್ಬಿಡ್ತು ಆ ತುಣುಕನ್ನ ನೋಡಿದ ತಕ್ಷಣ. ನನಗೆ ಹಳ್ಳಿ ಸೊಗಡಿನ ಕಥಾಹಂದರವನ್ನು ಹೊಂದಿರುವಂಥ ಈ ಸಿನಿಮಾದ ಬಗ್ಗೆ ದೊಡ್ಡ ಮಟ್ಟದ ಎಕ್ಸ್ಪೆಕ್ಟೇಷನ್ ಇದೆ. ನನ್ನ ಜೊತೆ ಇದೀಗ PD Satish sir ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ದಪ್ಪ ದಪ್ಪಗೆ ಗುಂಡು ಗುಂಡಿಗೆ.
ಸರ್, ನಂಗೆ ಅನ್ಸುತ್ತೆ ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋರು ಮೇ ಬಿ ಹಿಂಗೆ ಇರ್ತಾರೆ ಅನ್ಸುತ್ತೆ, ಯಾವತ್ತೂ ಸ್ಮೈಲಿ ಫೇಸಲ್ಲೇ ನಗ್ನಗ್ತಾನೆ ಇರ್ತಾರೆ ಅಂತ ಅನ್ಸುತ್ತೆ. ಯಾಕಂದರೆ ಇರೋ ಅಷ್ಟು ಕ್ಷಣ ಸುತ್ತಮುತ್ತ ಇರುವ ಜನರಿಗೆ ನಗುವಿನ ವಾತಾವರಣವನ್ನು ಸೃಷ್ಟಿ ಮಾಡಿಬಿಡ್ತೀರ ಸರ್. ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಹಾಂ, happiness is the only truth. ನಗುವುದೇ ಸತ್ಯ, ಇನ್ನೆಲ್ಲ ಮಿಥ್ಯ. ಸೊ ನಕ್ಕೊಂಡು ನಕ್ಕೊಂಡು ಇರೋಷ್ಟು ದಿನ ಖುಷಿಯಾಗಿದ್ಬಿಟ್ಟು ಎಲ್ಲ ನಮ್ಮ ಜೊತೆ ಇರೋದು ಖುಷಿ ಪಡಿಸ್ಕೊಂಡು ಹೋದ್ರೆ ಒಳ್ಳೇದಲ್ವಾ? I mean, ಇವಾಗ ಯಾರೋ ಒಬ್ಬ ಸ್ಯಾಡ್ ಪರ್ಸನ್ ಬಂದು ಏನೋ ಕತೆ ಹೇಳಿ ನಿಮಗೆ ಬೇಜಾರಾಗಿ ನಿಮ್ಮ ಮೂಡ್ ಆಫ್ ಆಗೋ ಬದಲು ಬಂದು ಒಂದು ಎರಡು ಮೂರು ಚಿಲ್ಲರೆ ಜೋಕ್ ಮಾಡಿ ಎಲ್ಲ ನಕ್ಬಿಟ್ಟು ಆ positivity feeling, I love that. ಅದಕ್ಕೆ
Super sir. Arasayyanapremaprasanga ಇತ್ತೀಚೆಗಷ್ಟೇ ಯುವರಾಜ್ ಕುಮಾರ್ ಅವರು ಸಿನಿಮಾದ ಟ್ರೇಲರ್ ರಿಲೀಸ್ ಮಾಡಿದ್ರು. ಇತ್ತೀಚೆಗೆ I think ಬೇಕು ಒಂದು ಒಳ್ಳೆ ಕಾಮಿಡಿ ಸಿನಿಮಾ ಬೇಕು ಅಂತ ನಮ್ಗೆಲ್ಲರೂ ಕೂಡ ಅನಿಸಿತ್ತು. ಈ ಸಿನಿಮಾ ಬರ್ತಾ ಇರೋದು ನಮ್ಗೆಲ್ಲರೂ ಕೂಡ ಖುಷಿ ಕೊಟ್ಟಿದೆ ಸರ್. ಈ ಸಿನಿಮಾದ ಬಗ್ಗೆ, ಈ ಸಿನಿಮಾದ ಓವರ್ ಆಲ್ ಜರ್ನಿಯ ಬಗ್ಗೆ PD Satish sir ಏನೆಲ್ಲ ಜೀ ನ್ಯೂಸ್ ಜೊತೆ ಶೇರ್ ಮಾಡ್ಕೊಳ್ತೀರಾ ಅಂತ ಹೇಳಿ.
ಈ ಸಿನಿಮಾ ನನಗೆ ಸರ್ಪ್ರೈಸ್ ಆಗೇ ಸಿಕ್ತು. ಯಾಕಂದರೆ ನಾನು ತುಂಬ ಅರ್ಬನ್ ಸೆಟ್ಟಿಂಗಲ್ಲಿ ಫಿಲಮ್ಗಳು, ನನ್ನ ಕ್ಯಾರೆಕ್ಟರ್ಸ್ ಆಗಲಿ ಎಲ್ಲ ಮೋಸ್ಟ್ಲಿ ಅರ್ಬನ್ ಸೆಟ್ಟಿಂಗ್ ಇತ್ತು. ಈ film completely rural setting, like ಖೈನಿ ತಿನ್ನು, ಪಾನ್ ಪರಾಗ್, ಉಗಿ ಅದೆಲ್ಲ. ಅಂದರೆ ನನ್ನ ಲೈಫಲ್ಲಿ ಮಾಡದೇ ಇರೋದೆಲ್ಲ ಈ ಸಿನಿಮಾ ಮಾಡಿ, ಹಿಂಗೆ ಕಂಕ್ಳು, ಬೆವರು ಮೂಸು, ಈ ಥರ, I mean worst of the worst things ಮಾಡಿದ್ದೀನಿ.
ಈ ಸಿನಿಮಾದಲ್ಲಿ
So I enjoyed it. ಈ ಫಿಲಮ್ ಪಾಸಿಟಿವ್ ಏನಂದರೆ ನಮ್ಮ ಡೈರೆಕ್ಟ್ರು, ನಾನು 5 ರೂಪಾಯಿ ಆ್ಯಕ್ಟಿಂಗ್ ಮಾಡಿದ್ರೆ ಕಟ್ಟೇಳಿ ಎಂಟಾಣಿನೇ ಮಾಡಿ ಸರ್, 5 ರೂಪಾಯಿ ಬೇಡ ನನಗೆ. ಎಲ್ಲೂ ಎಲ್ಲೂ ಲೈನ್ ದಾಟದೇ ಇರೋ ಹಾಗೆ ಆ್ಯಕ್ಟಿಂಗ್ ಮಾಡಿಸಿರೋರು. ಭಾಳ ಭಾಳ ಕ್ಲಾರಿಟಿ ಇತ್ತು ಅವ್ರಿಗೆ. ಆಮೇಲೆ ಈ ಫಿಗರ್ ಮೇಲೆ ಇಷ್ಟು ದುಡ್ಡು ಹಾಕಿ ಹೀರೋ ಮಾಡಿ ಒಂದು ಫಿಲಮ್ ಮಾಡೋ ನಮ್ಮ ಪ್ರೊಡ್ಯೂಸರ್ ಇದೆಲ್ಲ, ಅವ್ರಿಗೆ ಹ್ಯಾಟ್ಸ್ ಆಫು. ನಮ್ಮೆಲ್ಲರ ನಂಬಿಕೆ ಮೀರಿ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಿಜವಲ್ಲ, ಮಾಂತೇಶ್ ನಾಟಕದ ಹುಡುಗ, ನಮ್ಮ ಹುಡುಗ ಅಂತ ಹೊಗಳ್ತಾ ಇಲ್ಲ, ಬಟ್ ಎಮೋಷನಲ್ ಹುಡುಗ. ಅವ್ನು ಫಸ್ಟು ಫಿಲಮ್ನಲ್ಲಿ ಅದೇನೋ ಬರಲಿಲ್ಲ ಅಂತ ದುಃಖ ಆಗಿ ಕಣ್ಣಲ್ಲೆಲ್ಲ ನೀರು ಹಾಕೊಂಬಿಟ್ಟ. ನಾನು ಏನು ಗುರು ಈ ಪಾಟಿ ಅಳ್ತಾನೆ, ಡೌ ಮಾಡ್ತಾಯಿದ್ದೀನಿ ನೀನು ಅಂದ್ಕೊಂಡೆ ಫಸ್ಟ್ 2 ದಿವಸ. ಅದಾದಮೇಲೆ ಗೊತ್ತಾಯಿತು ರಿಯಲಿ ಎಮೋಷನಲ್ ಹುಡುಗ. ಅವನ ಆ್ಯಟ್ರಿಬ್ಯೂಟ್ಸ್ ಅವ್ನಿಗೆ ಗೊತ್ತು, ನಾನು ಹೆಂಗಿದ್ದೀನಿ, ನನಗೆ ಅದನ್ನು ಹೇಗೆ ಪ್ರೆಸೆಂಟ್ ಮಾಡಬೇಕು ಅಂತಲೂ ಗೊತ್ತು. ಫಾರ್ ಎಕ್ಸಾಂಪಲ್, ಅವ್ನು ಓಡೋವಾಗ ಒಂದು ಸ್ಟೈಲ್ ಮಾಡ್ಕೊಂಡಿದ್ದ, ಅರಸಯ್ಯನ್ ಸ್ಟೈಲ್. ತಲೆ ಹಿಂಗೆ ಇಟ್ಬಿಟ್ಟು ಹಿಂಗೆ ಓಡ್ತಾನೆ. ಸೊ ಆ ಥರ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾನೆ. Casting third and most important point. Producer director ಆದಮೇಲೆ ಪ್ರತಿಯೊಂದು ಚಿಕ್ಕ ಪಾತ್ರನೇ ಆಗಲಿ ದೊಡ್ಡ ಪಾತ್ರನೇ ಆಗಲಿ, ನಮ್ಮ ರಾಮನ್ ಕೊಪ್ಪ ಸರ್, ನಮ್ಮ ವಿಜಯ್ ಚೆಂಡೂರು ಅವರು ಎಲ್ಲ ಚಿಕ್ಕ ಚಿಕ್ಕ ರೋಲ್ಗಳು, ಎಲ್ಲ ಒಂದು ರೋಲೂ ಎತ್ತಾಕೋಂಗಿಲ್ಲ, ಅಷ್ಟು ಅದ್ಭುತ ಕಾಸ್ಟಿಂಗ್ ಇದೆ. ಆ್ಯಂಡ್ ಆ ಸೆಟ್ಟಿಂಗ್ ಇದೆಯಲ್ಲ, canvas, that is very beautiful.
hmm.
ನಾನು ತುಂಬ ಎಂಜಾಯ್ ಮಾಡಿದೆ.
ಓಕೆ. ಎಲ್ಲೆಲ್ಲಿ I think ಈ ಕಡೆ ಮಲೆನಾಡು ಭಾಗ, I think ಹಾಸನ ಈ ಕಡೆ ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ ಸರ್?
ಇಲ್ಲ ಇಲ್ಲ, ಹಾಸನ. ಹ್ಞೂ,
ತುಂಬಾ ಮೆಮೊರಿಯಲ್ಲಿ ಉಳಿಯುವಂಥ ವಿಚಾರ ಏನಾದಿದ್ರೆ ಶೇರ್ ಮಾಡ್ಬೋದಾ ಅಂತ ಹೇಳಿ.
Sure sure. ಗೊರೂರ್ನಲ್ಲಿ ಶೂಟ್ ಮಾಡಿದ್ವಿ.
ಹ್ಮ್.
ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರ ಮನೆ ಪಕ್ಕ, ಅಕ್ಕಪಕ್ಕದ ರೋಡು, ಆ ರೋಡು ಅಲ್ಲೆಲ್ಲ ಶೂಟ್ ಮಾಡಿದ್ವಿ.
ಹ್ಮ್.
ಆ್ಯಂಡ್ ಜನ ತುಂಬ ಸಪೋರ್ಟ್ ಮಾಡೋರು, ಜನ ತುಂಬ ಸಪೋರ್ಟ್ ಮಾಡೋರು ಅಲ್ಲಿ.
ಹ್ಮ್.
ಲೋಕ ಅಂದರೆ ಅವ್ರಿಗೆ ಆ ಫಿಲಮ್ನಲ್ಲಿ ನಾವೇನು ಪಾತ್ರ ಆ್ಯಕ್ಟ್ ಮಾಡ್ತಾ ಇರ್ತೀವಲ್ಲ, ನಾವು ಅದಾಗೆ ಕನೆಕ್ಟ್ ಆಗಿಬಿಟ್ಟಿರ್ತೀವಿ.
ಹ್ಮ್.
ಅಲ್ಲೊಬ್ಬರು ಬರೋರು, ಈ ಅರಸಯ್ಯನ್ ರೋಲು ಅವನು ಭಜನೆ ಮಾಡೋನು.
ಹ್ಮ್. ಹ್ಮ್. ಹ್ಮ್.
ಇವಾಗ ಮನೇಲಿ ಯಾರು ಸತ್ತರೆ ಅಂತ ಕಡೆ ಬಂದು ಭಜನೆ ಮಾಡೋ ರೋಲು.
ಹ್ಮ್. ಹ್ಮ್.
ಸೊ ಒಂದು ಹೆಣ ಇತ್ತು, ಹೆಣದ ರೋಲ್ ಸುಮಾರು 5-6 ಕಡೆ ಬರುತ್ತೆ.
ಹ್ಮ್. <laughs>
ಆ ಹೆಣದ ರೋಲ್ ಮಾಡೋಕೆ ಒಬ್ಬರು ಬರೋರು, ಒಬ್ರು ಅಜ್ಜನೇ, ಅಜ್ಜ ಅಂತಲೇ ಹೇಳ್ಬೋದು.
ಹ್ಮ್. ಹ್ಮ್.
ಅವ್ರಿಗೇನಂದರೆ ಒಂದು ಓಟಿ ಪ್ಯಾಕೆಟ್ ಕೈಗೆ ಕೊಡಬೇಕು, ಅದನ್ನ ಇಟ್ಕೊಂಡು ಹಿಂಗೆ ಎಷ್ಟು ಅದು ಬೇಕಾದ್ರೂ ಮಲ್ಗೋರು.
ಹ್ಮ್. ಕುಡಿಯೋಕೆ. ಹ್ಮ್.
ಅಯ್ಯ, ಒಂದು ಸೀನಲ್ಲಿ ಶಾಮಿಯಾನ ಬೀಳುತ್ತೆ, ನಮ್ಮ ಶೂಟಿಂಗ್ ಅವ್ರಿಗೆ ಗೊತ್ತಲ್ಲ, ಒಂದ್ಸಲ ಓಕೆ ಮಾಡಲ್ಲ, 5-6
ಹ್ಮ್. ಅಂದ್ರೆ ಅವ್ರಿಗೆ ಕೈ ಕೊಟ್ಟು ಕಣ್ಣು ಬಿಡಿ ಅನ್ನೋ ತನಕ ಬಿಡಲ್ಲ.
ಡೈರೆಕ್ಟ್ರೇ ಹೇಳ್ಬೇಕು, 5-6 ಸಲ ಶಾಮಿಯಾನ ಬಿದ್ದಿದೆ.
ಹ್ಮ್.
ಅಲ್ಲಿ ಹಿಂಗೆ ಹಿಂಗೆ ಮಲಗಿದ್ದಾರೆ. ನಾನು ಅವ್ರ ಬಲ್ಗಡೆನೇ ಕೂತಿದ್ದೆ ಆ ಶಾರ್ಟಲ್ಲಿ.
ಹ್ಮ್.
ಬೇಕಂತ ಅವ್ರ ಕೈ ಹಿಂಗೆ ಹಿಡ್ಕೊಂಡಿರ್ತಲ್ಲ, ಹಿಂಗೆ ಹಿಂಗೆ ಬಿಡಿಸೋದು, ಹಿಂಗೆ ಎರಡು ಬೆರಳು ಬಿಡಿಸೋ ಅಕ್ ಹಿಂಗೆ ಹಿಡ್ಕೊಂಡು.
ಹ್ಮ್. ಹಳ್ಳಿ ಜನ.
ಆಮೇಲೆ ಆಮೇಲೆ ಡೈರೆಕ್ಟ್ರು ಬಂದರು, ಎಬ್ಸಿ, ಅಣ್ಣ ನಿಮ್ದಾಯ್ತು ಅಂದರೆ ಹಿಂಗೆ ನಡ್ಕೊಂಡು ಹೋಗ್ಬಿಡು, ಆ ಥರ.
ಹ್ಮ್. ಹ್ಮ್.
Wonderful, fantastic experience. I really enjoyed.
experience. Hmm.
ಪ್ರತಿಯೊಂದು ದಿನನೂ ಏನೋ ಒಂದು ಹೊಸದು ಈ ಥರ ಮಜಾ.
ಸೂಪರ್ ಸರ್, ನನಗೆ ನಿಮ್ಮ ಮಾತುಗಳನ್ನ ಕೇಳ್ತಾ ಇರುವಾಗಲೇ ತುಂಬ ನಗು ಬರ್ತಾ ಇದೆ. ಇನ್ನು ಸಿನಿಮಾ ಹೆಂಗಿರಬಹುದು ಅನ್ನೋ ಒಂದು ಕಲ್ಪನೆ ನಾವು ಈಗಲೇ ಮಾಡ್ಕೋಬಹುದು. ಸರ್, ನೀವೀಗ 2010ರಿಂದ ನಿಮ್ಮ ಜರ್ನಿ ಶುರುವಾಗುತ್ತೆ. I think ರಂಗಭೂಮಿ ಕಲಾವಿದ ಹೌದು, ಬಟ್ 2010ರಿಂದ ನೀವು ಶುರುವಾಗುತ್ತೆ.
ಹೌದು ಹೌದು ಹೌದು.
ಹತ್ತತ್ರ ಆಯಿತು, 10, 15, 20 ವರ್ಷ ಆಗ್ತಾ ಬಂತು ನನ್ನ ಪ್ರಕಾರ.
<laughs> ಜಾಸ್ತಿ ಆ್ಯಕ್ಚುಲಿ ನಾನು ರೇಡಿಯೋ ಮಿರ್ಚಿಯಲ್ಲಿ ಕೆಲಸ ಬಿಟ್ಟ ಮೇಲೆ 2019 I think Bell bottom ಇಂದ ಶುರು ಮಾಡಿದ್ದು.
ಇಂಡಸ್ಟ್ರಿ ಅದು ಜಾಸ್ತಿನೇ ಆಗಿದೆಯಾ? ಹ್ಮ್. ಅದೌದು. ಹಾಂ. hmm. ಹಾಂ.
ಅದಕ್ಕೆ ಮುಂಚೆ ಮಾಡಿದ್ದೀನಿ, ಇಲ್ಲ ಅಂತಲ್ಲ, ಬಟ್ ನಥಿಂಗ್ ಸೀರಿಯಸ್.
19. ಹಾಂ, ಹಾಂ.
ಅದಾದಮೇಲೆ ಫುಲ್ ಟೈಮ್ ಆ್ಯಕ್ಟಿಂಗ್ ಅಂತ ಶುರು ಮಾಡಿದ್ದು.
ಹಾಂ. ಹಾಂ.
ನಂದು ಫಸ್ಟ್ ಫಿಲಮು ದಂಗೆ ಎದ್ದ ಮಕ್ಕಳು ಅಂತ ನನಗೆ ನಮ್ಮ ಸ್ಕೂಲ್ ರಿಯೂನಿಯನಲ್ಲಿ ಗೊತ್ತಾಯಿತು.
ಹಾಂ.
ನಾನು ಮರ್ತೇ ಹೋಗಿದ್ದೀನಿ ಆ ಫಿಲಮ್ ಸಿಕ್ಕೂ ಇಲ್ಲ ಇವತ್ತವರೆಗೂ, ನಾನು ಮಾಡಿದ್ದೀನಿ ನೋಡೋಕ್ಕೂ ಸಿಕ್ಕಿಲ್ಲ.
ಹಾಂ. ಹಾಂ, ಹಾಂ. ಹಾಂ. ಹ್ಮ್, ಹ್ಮ್.
ಬಟ್ ಅದು ನನ್ನ ಫಸ್ಟ್ ಫಿಲಮ್. ಹಂಗೇನಾರು ನಾನು ಏನೋ ಬಾಲ ಕಲಾವಿದ, ಹೇಗೋ ಬಾಲ ಬೆಳೆಸ್ಕೊಂಡಿರೋ ಕಲಾವಿದ ಈಗ.
ಬಾಲ ಕಲಾವಿದ. <laughs> ಸರ್, ಕ್ರಾಂತಿಯಲ್ಲೂ ಕೂಡ ಪೊಲೀಸ್ ಕಾನ್ಸ್ಟೇಬಲ್ ಪಾತ್ರದಲ್ಲಿ ರಂಜಿಸ್ತೀರಾ. ಆ ಎಕ್ಸ್‌ಪೀರಿಯನ್ಸ್‌ನ ನೆನ್ಪು ಮಾಡ್ಕೊಳ್ಳೋದಾದ್ರೆ, ಆಗ ದರ್ಶನ್ ಅವ್ರ ಜೊತೆ ಆಕ್ಟ್ ಮಾಡಿದ್ದು, ಆ ಕ್ಷಣ ಏನಾದ್ರು ನೆನ್ಪು ಮಾಡ್ಕೊಳ್ಬಹುದಾ ಸರ್?
ಹಾಂ, ಅದು ಇವರು ಆ ಥರ ದೊಡ್ಡ ಸೆಟ್ ಎಕ್ಸ್ಪೀರಿಯನ್ಸೇ ಬೇರೆ. I mean massive, ಒಂದು 500 ಜನ ಎನಿ ಗಿವನ್ ಪಾಯಿಂಟ್ ಟೈಮ್ ಎಲ್ಲ ಓಡಾಡ್ಕೊಂಡಿರೋರು. ನನ್ನ ಜೊತೆ ಜಹಾಂಗೀರ್ ಇದ್ದ.
ಹ್ಮ್.
ಸೊ ನಾನು ಜಹಾಂಗೀರು ಇಬ್ಬರು ಒಂದು ಮೂಲೆ ಸೇರಿಬಿಡ್ತಾಯಿದ್ವಿ ಶೂಟಿಂಗ್ ಶುರುವಾದ ತಕ್ಷಣ.
ಹ್ಮ್. ಹ್ಮ್. ಹ್ಮ್.
ಆ ಸ್ಪೆಸಿಫಿಕ್ ಲೈಟಿಂಗ್ ಗೀಟಿಂಗ್ ಮಾಡೋಕ್ಕೆಲ್ಲ ಟೈಮ್ ಆಗೋದು.
ಹ್ಮ್.
ಸೊ ಅಲ್ಲಿ ಹೇಳಿದ ತಕ್ಷಣ ನಾನು ಅವನು ಎಲ್ಲೋ ಹೋಗಿ ಮೂಲೆಯಲ್ಲಿ ಕೂತ್ಕೊಂಡು ಏನೋ ನಮ್ಮದು ನಾಟಕ, ಏನೋ ಬುಕ್ಕು, ಅವ್ನು ತುಂಬ ಸಿಕ್ಕಾಪಟ್ಟೆ ಜ್ಞಾನಿ, ಅವ್ನು ಮಾತಾಡ್ತಾ ಇರೋದು ಕೇಳಿದ್ರೆ ಮಜಾ ಇರೋದು.
ಹ್ಮ್.
ಮಾತಾಡ್ತಾ ಅಲ್ಲೆಲ್ಲೋ ಕೂತ್ಕೊಳ್ತಾ ಇದ್ವಿ.
ಹ್ಮ್.
ಈ ದರ್ಶನ್ ಸರ್ ಇರೋ ಕಡೆ ಆ್ಯಸ್ you know ದುಂಬಿಗಳು ಸುತ್ತಮುತ್ತ ಎಲ್ಲ ಬೇಜಾನ್ ಜನ ಇರೋರು.
ಹ್ಮ್. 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 ಬೇಜಾರು. ಹ್ಮ್. ಹ್ಮ್.
ನಾವು ಆ ಕಡೆಗೆ ಹೋಗ್ತಾನೆ ಇರಲಿಲ್ಲ.
ಹ್ಮ್.
ಬೆಳಗ್ಗೆ ಫಸ್ಟ್ ಟೈಮು ನೋಡಿದಾಗ ನಮಸ್ಕಾರ, ಹಾಯ್ ಬಾಸ್, ಹಲೋ ಬಾಸ್ ಅಂತ ಅವರು ಹಂಗೆ ಮಾತಾಡ್ಸೋರು.
ಹ್ಮ್. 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 ಅಷ್ಟೇ. ಹ್ಮ್.
ಅದಾದಮೇಲೆ ನಾವಲ್ಲಿ ಮೂಲೆಯಲ್ಲಿ ಕೂತಾಗ ದಿನಕ್ಕೆ ಒಂದು 2-3 ಸಲ ಬರೋರು ದರ್ಶನ್.
ಹ್ಮ್.
ಅವ್ರ ಜೊತೆ ಯಾರೂ ಬರೋಕ್ಕೆ ಬಿಡ್ತಾ ಇರಲಿಲ್ಲ, ಅವರೊಬ್ಬರೇ ಬರೋರು.
ಹ್ಮ್.
ನಮ್ಮ ಜೊತೆ ಕೂತ್ಕೊಂಡು ಒಂದು ಸ್ವಲ್ಪ ಮಾತಾಡಿಕೊಂಡು ಹೋಗೋರು.
ಹ್ಮ್.
ಸೊ ಒಂಥರ ಮಜಾ ಎಕ್ಸ್ಪೀರಿಯನ್ಸ್ ಅದು ಬೇರೆ. ಈ ಥರ ಸೆಟ್ಟಲ್ಲಿ ಕೆಲಸ ಮಾಡೋ ಎಕ್ಸ್ಪೀರಿಯನ್ಸ್ ಬೇರೆ, ಆ ಥರ ಸೆಟ್ದು ಅದೊಂಥರ ಮಜಾ.
ಹ್ಮ್. ಈ ಇನ್ಸಿಡೆಂಟ್ ಎಲ್ಲ ಆದ್ಮೇಲೆ ಏನ್ ಅನ್ಸ್ತು ಸರ್ ನಿಮ್ಗೆ? ನೀವು ನೇರವಾಗಿ ಕಂಡಿದ್ದೀರಾ, ಟೈಮ್ ಸ್ಪೆಂಡ್ ಮಾಡಿದ್ದೀರಾ ಅವ್ರ ಜೊತೆ, ಏನ್ ಅನ್ಸ್ತು ಅಂತ ಹೇಳಿ?
ಹಾಂ, see, I have no <laughs> comments actually, but ನಾನು ನನ್ನ ಸ್ವಂತ ದರ್ಶನ್ ಸರ್ ಅವ್ರ ಜೊತೆ ಅನುಭವ ಪರಿಚಯ ಇರೋದ್ರಿಂದ ನನಗೆ ಅವ್ರು ಯಾವತ್ತೂ ಕೆಟ್ಟವ್ರು ಅಂತ ಅನಿಸಿರಲಿಲ್ಲ.
hmm. ಸೂಪರ್.
ಇದು ಏನು ನಡೆದಿದೆ ನನಗೆ, ಸಿ, ನನ್ನ ಅದ್ರ ಬಗ್ಗೆ ಕ್ಲಾರಿಟಿ ಅಥವಾ ಸರಿಯಾಗಿ ತಿಳ್ಕೊಳ್ದೇ ಇರೋದ್ರಿಂದ ನಾನು ಮಾತಾಡೋ ಅರ್ಹತೆ ಇಲ್ಲ.
ಹ್ಮ್. ಹ್ಮ್.
ಬಟ್ ಆ್ಯಸ್ ಅ ಇಂಡಿವಿಜುವಲ್ ಅವ್ರ ಜೊತೆ ಕೆಲಸ ಮಾಡಿ ಅವ್ರ ಜೊತೆ ಮಾತಾಡಿರೋ ಅನುಭವದಲ್ಲಿ ಅವ್ರು ಯಾವತ್ತೂ ನನಗೆ ಕೆಟ್ಟವ್ರು ಅಂತ ಅನಿಸಿಲ್ಲ.
Super sir. Yes again, Arasayyana Prema ಪ್ರಸಂಗದಲ್ಲಿ ನಮ್ಮನ್ನ ನೀವು ಹೆಂಗೆಲ್ಲ ರಂಜಿಸಬಹುದು ಅಂತ ಹೇಳಿ.
<laughs>
ಅದಾಗ್ಲೇ ಹೇಳಿದ್ರಿ ಸ್ಟಾರ್ಟಿಂಗ್ ಅಲ್ಲಿ ಏನೇನ್ ಏನೇನ್ ಮಾಡಬಾರ್ದು, ಏನೇನ್ ಅಭ್ಯಾಸಗಳಿಲ್ವೋ ಅದೆಲ್ಲವೂ ಕೂಡ ಈ ಸಿನಿಮಾದಲ್ಲಿ ನಂಗಿದೆ ಅಂತ ಹೇಳಿ.
ಹಾಂ
ಸೊ ಆದ್ರೂ ಕೂಡ ನಿಮ್ಮ ಪಾತ್ರದ ಹೆಸರು ಹೇಗ್ ರಂಜಿಸ್ಬೋದು, ಏನೆಲ್ಲ ಇರುತ್ತೆ, ಹೆಂಗೆಂಗೆಲ್ಲ ಆಟಗಳಾಡಿ ಹೆಂಗೆಂಗೆಲ್ಲ ಚೆಲ್ಲಾಟಗಳಾಡ್ಬೋದು ನೀವು ಅಂತ ಹೇಳಿ.
ಹಾಂ, ನನ್ನ ಕ್ಯಾರೆಕ್ಟರ್ ಹೆಸರು ಬಸ್ಲಿಂಗ ಅಂತ, ಬಸವಲಿಂಗ.
ಹ್ಮ್. ಹ್ಮ್.
ನಂಗೊಬ್ಬರು ಅಜ್ಜಿ ಇರ್ತಾರೆ, ಅಜ್ಜಿ ಜೊತೆ ಇರ್ತೀನಿ.
ಹ್ಮ್.
ನಾವು ಅರಸಯ್ಯ ನಮ್ಮ ಮನೆಗೆಲ್ಲ ಬರ್ತಾ ಇರ್ತಾನೆ.
ಹ್ಮ್.
ಒಂದು ಸಲ ನಮ್ಮ ಮನೆಗೆ, ನಾನು ಆಟೋ ಡ್ರೈವರ್, ಊರಲ್ಲಿ ಊರುಗಳ ಕಡೆ ಗೊತ್ತಲ್ಲ, ಒಂದು 2 ಅಥವಾ 3 ಆಟೋ ಇರುತ್ತೆ ಆ ಹಳ್ಳಿಗೆ.
ಹ್ಮ್. ಹ್ಮ್. ಹ್ಮ್.
ಅದರಲ್ಲಿ ನಂದೊಂದು ಆಟೋ. ನಾನು ಆಟೋ ಬೇಜಾನ್ ಆಟೋ ಓಡಿಸ್ದೆ ಆ್ಯಕ್ಚುಲಿ ಶೂಟಲ್ಲಿ.
ಹ್ಮ್. ಹ್ಮ್.
ಎಲ್ಲ ಆಶ್ಚರ್ಯ, ನಾನು ಆಟೋ ಓಡಿಸಿ ಓಡಿಸಿ ಓಡಿಸಿಟ್ಟೆ.
ಹ್ಮ್.
ಯಾವ ಶಾಟಲ್ಲಿ ನಾನು ಇಲ್ವೋ ಅದರಲ್ಲೂ ಆಟೋ ಓಡಿಸ್ತಾ ಇದ್ದೆ.
ಹ್ಮ್.
ಸೊ ಅರಸಯ್ಯ ನಮ್ಮ ಮನೆ ಬಂದಿರ್ತಾನೆ, ಊಟ ಮಾಡೋಕ್ಕೋ ಏನಕ್ಕೋ ಬಂದಿರ್ತಾನೆ. ಏನೋ ವಿಷಯದಲ್ಲಿ ನಮ್ಮ ಅಜ್ಜಿ ಅವ್ನು ಕೇಳ್ತಾರೆ, ಲೇ ಒಂದು ಹುಡುಗಿನ ಲವ್ವೇ ಒಂದು ಲವ್ವೂ ಮಾಡಿಲ್ವಾ ಅಂತ.
ಹ್ಮ್.
ಟ್ರೈಲರ್ ಇಲ್ಲಿದೆ ಅದು, ಹನ್ಮಕ್ಕ ಅದ್ಭುತ ನಟಿ ಪಾಪ.
ಹ್ಮ್.
ಅವ್ರು ಕೇಳ್ತಾರೆ, ಅವಾಗ ಅವ್ನಿಗೆ ಅನ್ಸುತ್ತೆ ಎಂಥ ಲೈಫ್ ಆಗೋಯ್ತು ನಂದು, ಒಂದು ಹುಡುಗಿನ ಲವ್ ಮಾಡಿಲ್ಲವಲ್ಲ ನಾನು, ಹಂಗೆ ಅರ್ಧ ಜೀವನ ಕಳೆದ್ಬಿಟ್ಟಿದ್ದೀನಿ ಅಂತ ಅವ್ನಿಗೊಂಥರ ಫೀಲಿಂಗ್ ಆಗಕ್ಕೆ ಶುರುವಾಗುತ್ತೆ.
ಹ್ಮ್. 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 ಹ್ಮ್.
ಸರಿ ಲವ್ ಮಾಡೋಣ ಬಾ ಅಂತ ಫಿಲಮ್ ಶುರುವಾಗುತ್ತೆ.
<laughs>
ಅದಕ್ಕೆ ಅದೇ ಏನು ಹೂವಿನ ಜೊತೆ ನಾರ್ ಥರ ನಾನು ಅವ್ನು ಎಲ್ಲೆಲ್ಲಿ ಹೋಗ್ತಾನೋ ಎಲ್ಲ ಕಡೆ ಇರ್ತೀನಿ. ಅವ್ನು ಕಪ್ಪಾಳ ಕೊಡಿದ್ರೆ ಅಯ್ಯೋ ಸಮಾಧಾನ ಮಾಡೋಕೆ ನಾ ಇರ್ತೀನಿ, ಬೈದರೆ ಬೈಸ್ಕೊಂಡ್ಮೇಲೆ ಈ ಸಮಾಧಾನ ಮಾಡೋಕೆ ನಾ ಇರ್ತೀನಿ, ಆ ಥರ ಇದು ಜೊತೆ ಜೊತೆಲೇ ಹೋಗೋ ಕರೆಕ್ಟ್.
ಸೂಪರ್ ಸರ್, ಯಾವಾಗ ನಾವು ಇದನ್ನ ತೆರೆ ಮೇಲೆ ನೋಡ್ಬೋದು, ಯಾವಾಗ ನಾವು ಎಂಜಾಯ್ ಮಾಡ್ಬೋದು ಅಂತ ನಿಮ್ಮ ಬಾಯಿಂದನೇ ಹೇಳೋದಾದ್ರೆ?
ಸೆಪ್ಟೆಂಬರ್ 19ನೇ ತಾರೀಕು ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಬರ್ತಾ ಇದ್ದೀವಿ.
ನೀವು ನಗೋದು ಗ್ಯಾರಂಟಿ. ಪ್ಲಸ್ ನಾನೊಂದೆರಡು ಪೋಲಿ ಮಾತಾಡಿದೆ ಮೇಡಮ್, ಅದನ್ನು ಕಟ್ ಮಾಡಿಸ್ಬಿಟ್ರು ಡೈರೆಕ್ಟ್ರು.
ಅವ್ರು ಇಲ್ಲೇ ಹೇಳ್ಬಿಡಿ ಸರ್, ಅದು
<laughs>
ನಾವು ಬೀಪ್ ಏನಾರು ಹಾಕ್ಬೇಕಾಗುತ್ತೆ.
ಇಲ್ಲ ಇಲ್ಲ ಇಲ್ಲ, ಸೊ ಒಂದು ಪೋಲಿ ಮಾತು ಇಲ್ದಿರ ಇಡೀ ಸಂಸಾರ ಸಮೇತರಾಗಿ ಬಂದು ಚಿಕ್ಕ ಮಕ್ಕಳಿಗೆ ಬೇಕಾಗಿರೋ ಎಂಜಾಯ್ಮೆಂಟು, ದೊಡ್ಡ ಮಕ್ಕಳಿಗೆ ಬೇಕಾಗಿರೋ ಎಂಜಾಯ್ಮೆಂಟು, ಕಪಲ್ಗೆ ಬೇಕಾಗಿರೋ ಲವ್, ಒಂದು ಲೈಟ್ ಲವ್ ಸ್ಟೋರಿ ನೋಡಬೇಕಂದ್ರೆ ಥಿಯೇಟರ್ಗೆ ಬನ್ನಿ, ನೋಡಿ, ನಮ್ಮನ್ನೆಲ್ಲ ಹರಿಸಿ.
ನಿಮ್ಮ ಲವ್ ಸ್ಟೋರಿ ಹೆಂಗಿತ್ತು ಸರ್? ನಿಮ್ಮ ಲವ್ ಲೈಫು?
ನನ್ನ ಕ್ಲಾಸ್ಮೇಟು, ನನ್ನ ಹೆಂಡತಿ ನನ್ನ ಕ್ಲಾಸ್ಮೇಟು, ಮಾಸ್ಟರ್ ಡಿಗ್ರಿ ಮಾಡುವಾಗ ನನ್ನ ಜೊತೆ ಇದ್ಲು. ಅವಳು ಕಂಪ್ಲೀಟ್ಲಿ ಆಪೋಸಿಟ್ ಕ್ಯಾರೆಕ್ಟರ್ ಆಯಿತಾ. ಅವಳು ತುಂಬ ಸ್ಟ್ರಿಕ್ಟ್ ಆಫೀಸರು, ಅವಳು very disciplined, organised, air force officer ಮಗಳು. ಸೊ ನಾನು ಟೋಟಲಿ ಆಪೋಸಿಟ್. ನನ್ನ ಅದೆಲ್ಲ ಅದಕ್ಕೆ ಉಲ್ಟಾ, ಅದೇ ಆಪೋಸಿಟ್ಸ್ ಅಟ್ರಾಕ್ಟ್ ಅಂತಾರಲ್ಲ, ನಾವೇ ಉದಾಹರಣೆ ಅದಕ್ಕೆ. ಸೊ ಕಾಲೇಜ್ ಟೈಮ್ನಲ್ಲಿ ನಾನು ಮದುವೆ ಆಗ್ತಾ ಅಂತ ಕೇಳಿದೆ. ನನಗಿಬ್ರು ಅಕ್ಕಂದ್ರಿದ್ದಾರೆ, ಮದುವೆ ಆಗಲ್ಲ ಅಂತ ಹೇಳಿದ್ನು. ಅವರಿಬ್ಬರು ಅಕ್ಕಂದ್ರೆ ಮದುವೆ ಆಗೋವರೆಗೂ ಕಾದೆ, ಮತ್ತೆ ಮದುವೆ ಆಗ್ತಾ ಅಂದೆ. ನೀನೇನು ಬಂದು ಕೇಳೋದು, ನಿಮ್ಮ ಮನೆಯವ್ರು ಬಂದು ಕೇಳಬೇಕು. ನಮ್ಮ ದೊಡ್ಡಪ್ಪ ಇದ್ದರು, ನಮ್ಮ ದೊಡ್ಡಪ್ಪ ಹೋಗೆಲ್ಲ ಕೇಳಿದ್ರು. ಅದೊಂದು ಒಂಥರ ನನಗೆಲ್ಲ ಭಾಳ ಆಸೆ ಇತ್ತು, ಬಿಟ್ಟು ಓಡೋಗ್ಬೇಕು, ಮನೆ ಬಿಟ್ಟು ಹೋಗೋಣ, ಎಲ್ಲ ಹೋಗಿ ಮದುವೆ ಆಗ್ಬಿಟ್ಟು ಬರೋಣ. ಅದೆಲ್ಲ ಏನೂ ಆಗಲಿಲ್ಲ. ಇಬ್ಬರು ಮನೆಯವರು ಒಪ್ಕೊಂಡ್ರು, ನೀಟಾಗಿ ಮದುವೆ ಆಗ.
Super sir. Yes, I think ಒಂದಿನ ಸಿಗಬೇಕು ನೀವು ನಿಮ್ಮ ಹತ್ರ ಸುದೀರ್ಘ ನಿಮ್ಮ ಜರ್ನಿಯ ಬಗ್ಗೆ ಮಾತಾಡ್ಸೋಂಥ ಪ್ರಯತ್ನ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಸರ್.
Definitely, definitely.
ಈ arasayyanapremaprasanga ಸಿನಿಮಾನ 100% ನಾವು ನೋಡಿ ಎಂಜಾಯ್ ಮಾಡ್ತೀವಿ, ನಗ್ತೀವಿ ಅನ್ನೋ ಒಂದು ಭರವಸೆ ಸಿಕ್ತು ನಿಮ್ಮನ್ನು ಮಾತಾಡ್ಸೋದ್ ಬಳಿಕ. ಆಲ್ the best sir ನಿಮಗೆ.
Thank you, thank you so much. Thanks for coming.
S, ಇದು ಸತೀಶ್ ಸರ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುಡಿಗೇರಿ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.